ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ಇವತ್ತ ರಾಜ್ಯಾದ್ಯಂತ ಕರೆ ಮೇರೆಗೆ ನಮ್ಮ ವಿಜಯಪುರ ನಗರದಲ್ಲಿ ಕೂಡ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ನಾವು ಇವತ್ತಿನ ದಿವಸ ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ವಿಶೇಷವಾಗಿ ಮೊನ್ನೆ ದಿವಸ ಪರಪ್ಪನ ಆಗ್ರಹ ಏನು ಕಾರಾಗೃಹದಲ್ಲಿ ಏನು ಟೆರರಿಸ್ಟ್ ಐಸಿಸ್ ಉಗ್ರಗಾಮಿಗಳ ಒಂದು ಏನು ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ನೋಡಿದಾಗೆ ಅವ್ರಿಗೆ ಮೊಬೈಲ್ ಇರ್ಬೋದು, ಟಿವಿ ಇರ್ಬೋದು, ಈ ರೀತಿ ಜೈಲುಗಳ ರಾಜ್ಯಾತೀತವಾಗಿ ಪರಿವರ್ತನೆ ಆಗ್ಯಾವ. ಅದಕ್ಕೆ ನಮ್ಗೆ ಪ್ರಶ್ನೆ ಏನು ಉದ್ಭವಿಸ್ತೈತೆ ಅಂದ್ರೆ ಅವು ಜೈಲುಗಳದಾವ ಅಥವಾ ರೆಸಾರ್ಟ್ಗಳದಾವ ಅನ್ನೋ ಪ್ರಶ್ನೆ ಐತಿ. ಇಂಥ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳು ಇರ್ಬೋದು, ವಿಕೃತ ಕಾಮಿಗಳ ಹತ್ರ ಮೊಬೈಲ್ಗಳದಾವ. ಅದಕ್ಕೆ ಇದು ಈ ಮೊದಲ ಬಾರಿ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ. ಅದಕ್ಕೆ ಅಸಮರ್ಥ ಏನು ಗೃಹ ಮಂತ್ರಿಗಳೇ ಕಾರಣ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಅದಕ್ಕೆ ಏನು ವಿಜಯಪುರ ನಗರದಲ್ಲಿ ಕೂಡ ಸುಮಾರು 20 ವರ್ಷಗಳಿಂದ ಒಬ್ಬ ಕೈಪಲ್ಯ ಮಾರುವಂತ ವ್ಯಕ್ತಿ ಮೊನ್ನೆ ಸಿಕ್ಕಾನ. ಅಂದ್ರೆ 20 ವರ್ಷಗಳವರೆಗೆ ಏನಾಯ್ತು, ಅವ್ರು ಹಿಡಿಯಕ್ಕೆ ಯಾಕಲ್ಲ, ಬೇರೆ ರಾಜ್ಯದವ್ರು ಬಂದು ಹಿಡ್ಕೊಂಡು ಹೋಗ್ತಾರ. ಅದಕ್ಕೆ ನಮ್ಮ ವಿಜಯಪುರ ಕೂಡ ಉಗ್ರಗಾಮಿಗಳಿರ್ಬೋದು. ಯಾಕಂದ್ರೆ ಶಿಮಿ ಅಂತ ನಾವೇನ್ ಕರಿತೀವಿ, Student Islamic Movement of India, ಮೊಟ್ಟ ಮೊದಲಿಗೆ ಕಚೇರಿ ಪ್ರಾರಂಭ ಆಗಿದ್ದು ವಿಜಯಪುರದಲ್ಲಿ. ಆ ಸಿಮಿ ಕಾರ್ಯಕರ್ತರು ಬಂಧನ ಆಗಿದ್ದು ವಿಜಯಪುರದಲ್ಲಿ. ಅದಕ್ಕೆ ನಮ್ಮ ವಿಜಯಪುರ ಕೂಡ ಸೆನ್ಸಿಟಿವ್ ಐತೆ. ಅದಕ್ಕೆ ಪೊಲೀಸ್ ಇಲಾಖೆ ಕೂಡ, ಗುಪ್ತಚರ ಇಲಾಖೆ ಕೂಡ ಸಶಕ್ತ ಆಗಬೇಕು. ಈ ರೀತಿ ಘಟನೆಯನ್ನ ಮರುಕಳಿಸದಂತೆ ಪೊಲೀಸ್ ಇಲಾಖೆ ಬಲಪಡಿಸಬೇಕಂತೇಳಿ ಈ ಸಂದರ್ಭದನ್ನ ಆಗ್ರಹ ವ್ಯಕ್ತಪಡಿಸ್ತೇನೆ.
ಇವತ್ತಿನ ದಿವಸ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ ಯುವ ಮೋರ್ಚಾ ವತಿಯಿಂದ. ಇವತ್ತು ರಾಜ್ಯದಲ್ಲಿ ಏನು ನಡೀತಾ ಇದೆಯಪ್ಪ ಅಂದ್ರೆ, ಉಗ್ರಗಾಮಿಗಳಿಗೆ ರಕ್ಷಣೆ ಕೊಡುವಂಥ ಸರ್ಕಾರ ಬಂದು ನಿಂತಿದೆ. ಇದರಿಂದ ಸಾರ್ವಜನಿಕರಲ್ಲಿ ಆತಂಕ ಹುಟ್ಟಿದೆ. ಇವತ್ತು ತಾವೆಲ್ಲರಿಗೂ ಗೊತ್ತಿದ್ದಂಗೆ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಮೊನ್ನೆ ಏನು ಒಬ್ಬರ ಕೈದಿಗಳ ಕೈಯಲ್ಲಿ 2 ಮೊಬೈಲ್ಗಳಿದ್ದಾವೆ. ಅವನು ಅಲ್ಲಿ ಟಿವಿ ನೋಡ್ತಿದ್ದಾನೆ. ಅಂದ್ರೆ ಅವ್ರಿಗೆ ಎಲ್ಲಿ IBಯಲ್ಲಿ ಇಟ್ಟಿದ್ದೀರೋ ಅಥವಾ ಜೈಲಲ್ಲಿ ಇದ್ದಾರೆ ಅಂತೇಳಿ ಜನರಿಗೆ ಕನ್ಫ್ಯೂಸ್ ಇದೆ. ಯಾಕಂದ್ರೆ ಎಲ್ಲ ತಮ್ಮ ಮೀಡಿಯಾಗಳ ಮುಖಾಂತರ ಪ್ರತಿಯೊಬ್ಬರಿಗೂ ಈ ವಿಷಯ ಗೊತ್ತಾಗಿದೆ. ಇವತ್ತು ಪ್ರತಿಯೊಂದು ಮನೆಗೂ ಈ ವಿಷಯ ಗೊತ್ತಾಗಿದೆ. ಆದ್ದರಿಂದ ಸರ್ಕಾರ ನಡೆಸಕ್ ಆಗ್ತಾ ಇಲ್ಲ ಈ ಸಿದ್ದರಾಮಯ್ಯಗೆ ಮತ್ತೆ ಗೃಹ ಮಂತ್ರಿಗಳಿಗೆ ಅಂದ್ರೆ ಇವರು ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಯಾವಾಗಲೇ ಯಾವ ಸರ್ಕಾರಗಳು ಏನು ಈ ನಮ್ಮನ್ನ ಆಳ್ತಿದ್ದಾವೆ, ಈ ಸರ್ಕಾರಗಳೇ ಉಗ್ರಗಾಮಿಗಳನ್ನ ರಕ್ಷಣೆ ಮಾಡ್ಕೊಂತಿದ್ರ ಈ ಜನಸಾಮಾನ್ಯರ ಪರಿಸ್ಥಿತಿ ಹೇಗಿರ್ಬೋದು ಅಂತೇಳಿ ಇವತ್ತು ದಿಕ್ಕು ಕಾಣ್ತಾ ಇಲ್ಲ. ಆದ್ರಿಂದ ಈ ಏನು ಸಿಸ್ಟಮ್ ಇದೆ, ಈ ವ್ಯವಸ್ಥೆಯನ್ನ ತೆಗಿಬೇಕು ಕೂಡಲೇ. ಮಾನ್ಯ ಸಿದ್ದರಾಮಯ್ಯ ಮತ್ತೆ ಗೃಹ ಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೇರೆಯವರನ್ನ ಕುರ್ಚಿಗೆ ತಂದು ಕುಂದರ್ಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್, ಎಲ್ಲೋ ಒಬ್ರು ಉಗ್ರಗಾಮಿ ಸಿಕ್ಕರ್ ಸರ್, ಅಂದ್ರೆ ಅಕ್ಷ ಫ್ರೀ ಅದ.
25 ವರ್ಷಗಳಿಂದ ವಿಜಯಪುರ ನಗರದಲ್ಲಿ ಒಬ್ಬ ಕಾಯಿಪಲ್ಯ ಮಾರಾಟ ಮಾಡ್ಕೊಂತ ಉಗ್ರಗಾಮಿ ಬಿಜಾಪುರ ಅಂದ್ರೆ ಇವತ್ತೇನಾಗಿದೆ ಬಿಜಾಪುರದಲ್ಲಿ ಅಂದ್ರೆ ಕೆಲವೊಬ್ಬರು ಬರೇ ಭಾಷಣ ಮಾಡುವ ಮುಖಾಂತರ ಅಂತ ನಾವು ಹೇಳ್ತಿದ್ವಿ. ಇವತ್ತು ಉಗ್ರಗಾಮಿಗಳ ಒಂದು ತಂಗು ಸ್ಥಾನ ಆಗಿದೆ, ಛೋಟಾ ಪಾಕಿಸ್ತಾನ ಆಗಿದೆ ಅಂದ್ರೂ నేను ತಪ್ಪಿ ಹಾಕಿಲ್ಲ. ಯಾಕಂದ್ರೆ ಕೆಲವೊಂದು ಓಣಿಗಳಲ್ಲಿ ಒಂದು ಫೋರ್ ವೀಲರ್ ಹೋಗಕ್ಕೆ ಜಾಗ ಇರಂಗಿಲ್ಲ. ಪೊಲೀಸರು ಯಾರು ಹೊಸದಾಗಿ ಬಂದಿರ್ತಾರ ಅಂಥವ್ರ ಎಲ್ಲಿಂದ ಬಂದಾರಂತೇಳಿ ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋದಿಲ್ಲ. ಹಂಗಾಗಿರೋದ್ರಿಂದ 25 ವರ್ಷಗಟ್ಟಲೆ ಅವರು ಇಲ್ಲಿ ನೆಲೆಗಟ್ಟಿದಾರಂತ ಹೇಳ್ಬೋದು. ಇದರ ಪೊಲೀಸರ ಮತ್ತು ಸಾರ್ವಜನಿಕರು ಇದರಲ್ಲಿ ತಪ್ಪಿದೆ. ಯಾಕಂದ್ರೆ ಯಾರಾದರೂ ಹೊರಗಿನವ್ರು ಬಂದ್ರೆ ಅವರು ಪೊಲೀಸರಿಗೆ ಮಾಹಿತಿ ಕೊಡುವಂತ ಕರ್ತವ್ಯ ನಮ್ದು ಎಲ್ಲಾರ್ದು ಆಗ್ಬೇಕು. ಯಾರೋ ಹೊಸದಾಗಿ ಬಂದಾರ, ಎಲ್ಲಿಂದ ಬಂದಾರ ಕೇಳ್ಬೇಕು. ಓಣಿಯಲ್ಲಿ ಅಡ್ಡಾಡ್ತಿದಾರೆ, ಎಲ್ಲಿಂದ ಬಂದಿಯಪ್ಪ ನೀನು, ಯಾಕೆ ಬಂದಿ, ನೀವು ಯಾರ ಮನೆ ಆಗದಿ, ನಿಂದು ಊರು ಯಾವುದು, ಯಾರ ಸಸ್ಪೆಕ್ಟ್ ಅಂತ ಅನಿಸ್ತಂದ್ರೆ ಅದು ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡುವಂತ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯನೂ ಹೌದು.
ಮಾಡುತ್ತಿರುವ ಗೃಹ ಸಚಿವರಿಗೆ, ಒಳ್ಳೆಯ ಅಧಿಕಾರಿಗಳಿಗೆ ಕೆಲಸ ಮಾಡಲು ಪ್ರೋತ್ಸಾಹಿಸಿರುವ
ಏನಾಗಿದೆ ಪರಿಸ್ಥಿತಿ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಿಡಿದು ಕೈದಿಗಳಿಗೆ, ಉಗ್ರಗಾಮಿಗಳಿಗೆ ಹೆಚ್ಚಿನ ಆದ್ಯತೆ ಸಿಗತ್ತೆ.
ಭಾಳ ನೋವಿನ ಸಂಗತಿ. ಇಂಥವ್ರ ಒಂದು ರಕ್ಷಣೆಯಿಂದ ಇವತ್ತು ನೋಡಿ ದೆಹಲಿಯಲ್ಲಿ ಸಹಿತ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ. ಭಾಳ ನೋವಿನ ಸಂಗತಿ. ನಾವು ದಯಮಾಡಿ ಉಗ್ರವಾದ ಶಿಕ್ಷೆ ಕೊಡಬೇಕು. ದಯವಿಟ್ಟು ತಾವು ಕಾನೂನು ಎಲ್ಲರೂ
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ದಾದಾಗಿರಿ ಜೈಲುಗಳನ್ನು ರೆಸಾರ್ಟ್ ಆಗಿ ಮಾರ್ಪಾಡು ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಅಸಮರ್ಥ ಗೃಹ ಮಂತ್ರಿಗೆ, ಅಸಮರ್ಥ ಪರಮೇಶ್ವರ್ ಅವರಿಗೆ, ಅಸಮರ್ಥ ಸಿದ್ದರಾಮಯ್ಯ ಅವರಿಗೆ, ಅಸಮರ್ಥ DK Shivakumar ಅವರಿಗೆ.
ತಾವು
ಮೆಮೊರಂಡಮ್ ಕೊಟ್ಟಿದ್ದೀರಿ ನಮ್ಮ DG ಸಾಹೇಬ್ರಿಗೆ ಇಮಿಡಿಯೇಟ್ ಆಗಿ ಬ್ಯಾಕ್ ಮಾಡ್ತೀವಿ. ಆಮೇಲೆ ನಾವು ಬಿಜಾಪುರದಲ್ಲಿ ಸಂಬಂಧಪಟ್ಟ ಹಾಗೆ ಇಲ್ಲೇ ಕರ್ಲಿಕ್ಕೆ ನಾವು ಈಗ ನಾವು ಪದೇ ಪದೇ ಜೈಲ್ ಚೆಕ್ ಮಾಡ್ತಾ, ಸರ್ಪ್ರೈಸ್ ಚೆಕ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನ ಇನ್ಮೇಟ್ಸ್ ಎಲ್ಲ ಸೆಲ್ಗಳು ಚೆಕ್ ಮಾಡಿ ಅಲ್ಲೇನ ಏನೂ ಕಂಡು ಬಂದಿಲ್ಲ. ಬಂದಿದ್ದು ನಾವು ಕೇಸ್ ಮಾಡಿದ್ದೀವಿ. ಅದ್ರ ಪ್ರಕಾರ ನಾವು ಕ್ರಮ ತಗೋತೀವಿ. ಇಲ್ಲಿ ಬಿಜಾಪುರದ ಬಗ್ಗೆ ನಾವು 100% ನಿಮ್ಗೆ ಅಶೂರೆನ್ಸ್ ಕೊಡ್ತೀವಿ. ಆಮೇಲೆ ಉಳಿದು ಆಕ್ಟಿವಿಟೀಸ್ ಬಗ್ಗೆ ನಮ್ಮ ಇಲಾಖೆ ಸಮರ್ಥವಾಗಿದೆ. ನಾವು ಅದನ್ನು ಸಮರ್ಥವಾಗಿ ನಿಭಾಯಿಸ್ತೀವಿ. ಯಾವುದೂ ಘಟನೆಗಳು ಆಗ್ಲಾರ್ದಂಗೆ ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ. ಯಾವುದೋ ಅಂತ ಘಟನೆಗಳು ಕಂಡು ಬಂದಿಲ್ಲ. ಏನು ಕಂಡು ಬಂದೆ ಅದಕ್ಕೆ ಇಮಿಡಿಯೇಟ್ ಆಗಿ ನಾವು ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವ ಬರ್ತೀವಿ. ನಾವು ಕೊಟ್ಟಂತ ಮೆಮೊರಂಡಮನ್ನು ನಮ್ಮ DG ಸಾಹೇಬರ ಆಫೀಸಿಗೆ ಕಳಿಸಿ ಸೂಕ್ತ ಕ್ರಮಕ್ಕಾಗಿ ಕಳಿಸ್ತೀವಿ. Thank you.
ಉಗ್ರರನ್ನು ಪೋಷಿಸುತ್ತಿರುವ ಮತಾಂಧ ಕಾಂಗ್ರೆಸ್ ಸರ್ಕಾರಕ್ಕೆ,
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಪೋಷಿಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕುಳಿತಿರುವ ವಿಜಯ ಪರಮೇಶ್ವರ್ ಅವರಿಗೆ.